ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಎಷ್ಟು ಮಕ್ಕಳ ಸಂಖ್ಯೆಗೆ ಎಷ್ಟು ಶಿಕ್ಷಕರು ಕರ್ತವ್ಯವನ್ನು ನಿರ್ವಹಿಸಬೇಕು ಮತ್ತು ಯಾವ ಹುದ್ದೆಗಳು ಯಾವ ವಿಷಯಕ್ಕೆ ಮೀಸಲಾಗಿದ್ದಾವೆ ಅನ್ನೋದ್ರ ಬಗ್ಗೆ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ ಸ್ನೇಹಿತರೆ ತಮಗೆ. ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ತಾವು ಈ ನನ್ನ ಚಾನಲ್ನಲ್ಲಿರ್ತಕ್ಕಂಥ ಹಿಂದಿನ ವಿಡಿಯೋವನ್ನು ತಾವು ಗಮನಿಸಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಬೋದು. ಯಾಕೆಂತಂದರೆ ಹೆಚ್ಚುವರಿ ಶಿಕ್ಷಕರನ್ನು ನೇಮಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಹೆಚ್ಚುವರಿ ಶಿಕ್ಷಕರನ್ನು ಗುರುತಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಮಾಹಿತಿ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು ಮಾಹಿತಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ತಾವು ಈ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ, ಅದನ್ನು ಗಮನಿಸಿ ಅಂತೇಳಿ ಹೇಳ್ತಾ ಇದ್ದೀನಿ. LPS ಶಾಲೆಗಳಲ್ಲಿ ಬೇರೆ ಮಕ್ಕಳ ಸಂಖ್ಯೆ ಮತ್ತು HPS ಶಾಲೆಗಳಲ್ಲಿ ಬೇರೆ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಶಿಕ್ಷಕರನ್ನು ಅಲ್ಲಿ ಗುರುತಿಸಲಾಗ್ತದೆ ಮತ್ತು ನೇಮಕಾತಿ ಮಾಡಲಾಗ್ತದೆ. ಹಾಗಾಗಿ ತಾವು ಅದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತೇಳಿ ಹೇಳ್ತಾ ನಾನು ಈ ದಿನ ಏನು ತಿಳ್ಸೋಕೆ ಹೊರಟಿದ್ದೀನಿ ಸ್ನೇಹಿತರೆ ಅಂತಂದರೆ, ನಮ್ಮ ಸ್ಯಾಟ್ಸ್ನಲ್ಲಿ ಲಾಗಿನ್ನಲ್ಲಿ, ನಮ್ಮ ಶಾಲಾ SATS ಲಾಗಿನ್ನಲ್ಲಿಯೇ ನಾವು ಶಿಕ್ಷಕರ ನಮ್ಮ ಶಾಲೆಗೆ ನಮ್ಮ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ಎಷ್ಟು ಶಿಕ್ಷಕರ ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ, ಆ ಹುದ್ದೆಗಳು ಯಾವ ವಿಷಯಕ್ಕೆ ಮೀಸಲಾಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಮಕ್ಕಳ ಅನುಪಾತಕ್ಕನುಗುಣವಾಗಿ ಪೀಪಲ್ಸ್ ಟೀಚರ್ಸ್ ರೇಷಿಯೋ ಎಷ್ಟು, ಆ ಒಂದು ಪೀಪಲ್ಸ್ ಟೀಚಿಂಗ್ PTR ಪ್ರಕಾರವಾಗಿ ಎಷ್ಟು ಶಿಕ್ಷಕರ ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಾಗಾದರೆ ನಮ್ಮ ಮೊಬೈಲ್ನಲ್ಲಿ ನಾವು ಗೂಗಲ್ಗೆ ಹೋಗ್ಬಿಟ್ಟು SATS login ಆಗ್ತಾ ಇದೆ. ನಾವು SATS login ಅಂದರೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿದ ತಕ್ಷಣ ನಮ್ಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಇದು. ಯಾಕಂತಂದರೆ ನಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ಇದರಲ್ಲಿರುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಲೆಫ್ಟ್ ಸೈಡ್ನಲ್ಲಿ ಕೆಲವೊಂದು ನಮಗೆ ಡೈರೆಕ್ಟ್ ಲಿಂಕ್ಗಳು ಇದ್ದಾವೆ. ಈ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂಥ ಡೈರೆಕ್ಟ್ ಲಿಂಕ್ಗಳು, ಅದರಲ್ಲಿ ಮುಖ್ಯವಾಗಿ ನಾನು ಇವತ್ತು ಏನು ತೋರಿಸೋಕೊಟ್ಟಿದ್ದೀನಿ ಸ್ನೇಹಿತರೆ ಅಂತಂದರೆ, ಮೊದಲು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟು ಅನ್ನೋದ್ರ ಬಗ್ಗೆ ನೋಡೋಣ. ಈ ಡ್ಯಾಶ್ ಬೋರ್ಡನ್ನು ಟಚ್ ಮಾಡಿ. ಈ ಡ್ಯಾಶ್ ಬೋರ್ಡನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ ನಿಮಗೆ. ಅಂದರೆ ಈ ಥರ ಇಂಟರ್ಫೇಸ್ನಲ್ಲಿ ನೀವು ಮಕ್ಕಳ ಸಂಖ್ಯೆಯನ್ನು ಗಮನಿಸಬೇಕಾಗತ್ತೆ. ಇಲ್ಲಿ 1ನೇ ತರಗತಿ, 2ನೇ ತರಗತಿ, 3ನೇ ತರಗತಿ ಅಂದರೆ LPS 1ರಿಂದ 5ನೇ ತರಗತಿ ಮಕ್ಕಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದರೆ ಇಲ್ಲಿ 89 ಮಕ್ಕಳಿದ್ದಾವೆ. 89 ಮಕ್ಕಳಿಗೆ ಎಷ್ಟು ಜನ ಶಿಕ್ಷಕರಿರಬೇಕು ಅಂತಂದರೆ 3 ಜನ ಶಿಕ್ಷಕರು ಇರಬೇಕು. ಹಾಗೆಯೇ HPS ಅಂದರೆ 6, 7, 8ನೇ ತರಗತಿಗೆ ಮಕ್ಕಳ ಸಂಖ್ಯೆ ನೋಡೋದಾದರೆ 34 ಮಕ್ಕಳಿದ್ದಾವೆ, ಅಂದರೆ 2 ಶಿಕ್ಷಕರಿರಬೇಕು. ಅಂದರೆ LPSಗೆ 3 ಜನ ಪ್ಲಸ್ HPSಗೆ 2 ಜನ ಶಿಕ್ಷಕರು, ಒಟ್ಟು 5 ಜನ ಶಿಕ್ಷಕರಿರಬೇಕು. ಹಾಗೆ 5 ಜನ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮಕ್ಕಳ ಸಂಖ್ಯೆ ಇದೆ. ಆ ಒಂದು ಅನುಪಾತಕ್ಕನುಗುಣವಾಗಿ ರೇಷಿಯೋ ಮಕ್ಕಳ ಅನುಪಾತಕ್ಕೆ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರ ಸಂಖ್ಯೆ 5 ಇರಬೇಕು. ಆ 5 ಶಿಕ್ಷಕರನ್ನು ಇಲ್ಲಿ ಮ್ಯಾಪಿಂಗ್ ಮಾಡಲಾಗಿದೆ. ಎಷ್ಟು ಶಿಕ್ಷಕರಿದೆ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ನೋಡೋದು ಹೆಂಗೆ ಅಂತಂದರೆ, ಇಲ್ಲಿ ಟೀಚರ್ ಮ್ಯಾನೇಜ್ಮೆಂಟ್ ಅಂತ ಕಾಣುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಟೀಚರ್ ಮ್ಯಾನೇಜ್ಮೆಂಟ್ ಅಂತ ಕಾಣುತ್ತೆ. ಅದ್ರ ಮುಂದೆ ಇರ್ತಕ್ಕಂಥ ಪ್ಲಸ್ ಐಕಾನನ್ನು ಟಚ್ ಮಾಡಿ ನಮಗೆ ಮತ್ತೊಂದಿಷ್ಟು ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಅದರಲ್ಲಿ ಏನೇನಿದೆ ಅಂತಂದರೆ, ಅಪ್ಡೇಟ್ ಟೀಚರ್ ಡಾಟಾ ಇದೆ, ಸ್ಯಾಂಕ್ಷನ್ ಪೋಸ್ಟ್ ಇದೆ, ಟೀಚರ್ ಸ್ಟೇಟಸ್ ಅಪ್ಡೇಟ್ ಇದೆ, ಟೀಚರ್ ಅಟೆಂಡೆನ್ಸ್ ಇದೆ, ಮತ್ತು map teacher with sanction post ಇದೆ, ಟೀಚರ್ ಅಟೆಂಡೆನ್ಸ್ ರಿಪೋರ್ಟ್ ಇದೆ, ಟೀಚರ್ ಅಟೆಂಡೆನ್ಸ್ ರಿಪೋರ್ಟ್ ಇದೆ ಸ್ನೇಹಿತರೆ. ಇದರಲ್ಲಿ ಇವತ್ತು ನಾವು ಮ್ಯಾಪ್ ಮಾಡಿರ್ತಕ್ಕಂಥ, ಅಂದರೆ ನಮ್ಮ ಶಾಲೆಗೆ ಎಷ್ಟು ಶಿಕ್ಷಕರ ಸಂಖ್ಯೆಯನ್ನು ಮ್ಯಾಪಿಂಗ್ ಮಾಡಲಾಗಿದೆ ಮತ್ತು ಯಾವ ವಿಷಯದ ಶಿಕ್ಷಕರನ್ನು ಮ್ಯಾಪಿಂಗ್ ಮಾಡಲಾಗಿದೆ ಅಂತ ನೋಡೋದು ಎಲ್ಲಿ ಅಂತಂದರೆ, map teacher with sanction post ಅಂತ ಕಾಣ್ತಾ ಇದೆಯಲ್ಲ, ನೀವು ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ ನೋಡಿ, 5 ಜನ ಶಿಕ್ಷಕರನ್ನು ನಾನು ಈಗ ಮಕ್ಕಳ ಸಂಖ್ಯೆಗಳಿಗೆ ಅನುಗುಣವಾಗಿ ತೋರಿಸಿದ್ನಲ್ಲ, ಆ ಥರ 5 ಜನ ಶಿಕ್ಷಕರನ್ನು ಇಲ್ಲಿ ಮ್ಯಾಪಿಂಗ್ ಮಾಡಿ ಸ್ಯಾಂಕ್ಷನ್ ಮಾಡಲಾಗಿದೆ. ಅದರಲ್ಲಿ ಯಾವ್ಯಾವ ಹುದ್ದೆಗಳು ಅಂತ ನಾವು ನೋಡೋದಾದರೆ, ಒಂದು ಮೊದಲನೇದಾಗಿ ಹೆಡ್ ಮಾಸ್ಟರ್ ಪೋಸ್ಟ್ ಇದೆ. ಅದಾದಮೇಲೆ ಎರಡನೇದಾಗಿ ಒಂದು PST ಶಿಕ್ಷಕರ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಹುದ್ದೆ ಸ್ಯಾಂಕ್ಷನ್ ಆಗಿದೆ. ಮತ್ತು ಮೂರನೇ ಹುದ್ದೆ ಯಾವುದು ಅಂತಂದರೆ primary school teacher language English subject ಇಲ್ಲಿ ಸ್ಯಾಂಕ್ಷನ್ ಆಗಿದೆ. ನಾಲ್ಕನೇ ಹುದ್ದೆ ಯಾವುದಪ್ಪ ಅಂತಂದರೆ primary school teacher maths and science ಹುದ್ದೆ ಸ್ಯಾಂಕ್ಷನ್ ಆಗಿದೆ. ನೆಕ್ಸ್ಟ್ ಐದನೇ ಶಿಕ್ಷಕರು ಯಾವುದಪ್ಪ ಅಂತಂದರೆ graduate primary school teacher language Kannada ಇಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಅಂದರೆ GPT ಒಂದು ಹುದ್ದೆ ಸ್ಯಾಂಕ್ಷನ್ ಆಗಿದೆ. ಒಟ್ಟು ಅಲ್ಲಿಗೆ 5 ಶಿಕ್ಷಕರ ಹುದ್ದೆಗಳು ಈ ಶಾಲೆಗೆ ಒಂದು ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದನ್ನು ನೀವು ಕಣ್ಣಾರೆಯಾಗಿ ನೋಡ್ತಾ ಇದ್ದರೆ. ಅಂದರೆ ಮಕ್ಕಳ ಸಂಖ್ಯೆಗಳಿಗೂ ಅನುಗುಣ, ಅಂದರೆ ಅಲ್ಲಿ 1ರಿಂದ 5ನೇ ತರಗತಿ ಮಕ್ಕಳು 89 ಇದ್ವು. ಇನ್ನು 2 ಮಕ್ಕಳಿದ್ದರೆ ಇನ್ನೊಂದು ಟೀಚರ್ ಪೋಸ್ಟ್ ಸ್ಯಾಂಕ್ಷನ್ ಆಗ್ತಾಯಿತ್ತು ಅಲ್ಲಿ 91ರ ಮೇಲಿದ್ದಿದ್ರೆ. ಹಾಗಾಗಿ 89 ಇರೋದ್ರಿಂದ 3 ಜನ ಶಿಕ್ಷಕರ ಇಲ್ಲಿ ಸ್ಯಾಂಕ್ಷನ್ ಆಗ್ತಾರೆ. ಅದರ ಜೊತೆಗೆ HPSನಲ್ಲಿ 2 ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಒಟ್ಟು 5 ಶಿಕ್ಷಕರ ಹುದ್ದೆಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಆ 5 ಹುದ್ದೆಗಳನ್ನು ಈ ಥರ ವಿಷಯವಾರು ಶಿಕ್ಷಕರನ್ನು ಈ ಥರ ಮ್ಯಾಪಿಂಗ್ ಮಾಡಿ ಸ್ಯಾಂಕ್ಷನನ್ನು ಮಾಡಲಾಗಿದೆ. ಹೀಗೆ ನಿಮ್ಮ ಎಲ್ಲರೂ ಸಹಿತ ನಿಮ್ಮ ನಿಮ್ಮ ಶಾಲಾ ಲಾಗಿನ್ನಲ್ಲೇ ಈ ಥರದ ಒಂದು ಮಾಹಿತಿಯನ್ನು ತಾವು ವೀಕ್ಷಿಸಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಇದು ತಮಗೆ ಸಹಾಯವಾಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಯಾಗಿ ಒಂದು ಶಿಕ್ಷಕರ ಮಕ್ಕಳ ಅನುಪಾತದ ವಿಷಯವಾಗಿ ಮಾಹಿತಿ ಬೇಕು ಅಂದರೆ ನನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿ ಇದೆ, ಅದನ್ನು ತಾವೆಲ್ಲರೂ ಸಹಿತ ದಯಮಾಡಿ ಗಮನಿಸಿ ಅಂತೇಳಿ ಹೇಳ್ತಾ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದಗಳು.